ಕೋಳೂರು ಎಲ್ಟಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅರವತ್ತನೇ ವಾರ್ಷಿಕ ಮಹಾಸಭೆ ಶುಕ್ರವಾರ ಜರುಗಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಚಿದಾನಂದ್ ಸೀತಿಮನಿ, ಕೃಷಿ ಸಹಕಾರಿ ಸಂಘದ ಸದಸ್ಯರ ಸಹಕಾರದಿಂದ ಸಂಘ ಏಳಿಗೆಯಾಗಲು ಸಾಧ್ಯ. ಹೀಗಾಗಿ ಸಂಘದ ಸದಸ್ಯರು ಸಂಘದಲ್ಲಿಯೇ ವ್ಯವಹರಿಸಬೇಕು. ಪಡೆದುಕೊಂಡಂತಹ ಸಾಲ ಸಕಾಲದಲ್ಲಿ ಮರುಪಾವತಿ ಮಾಡಬೇಕು. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಂಘ ಹತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು. ಸಂಘದಲ್ಲಿ ಬೆಳೆ ಸಾಲ, ಕೃಷಿ ಯಂತ್ರೋಪಕರಣಕ್ಕೆ ಸಾಲವನ್ನು ನೀಡಲಾಗುತ್ತಿದ್ದು, ಅತಿ ಶೀಘ್ರದಲ್ಲೇ ರೈತರಿಗೆ ಗೊಬ್ಬರ ವಿತರಣೆ ಸಂಘದಿಂದ ಮಾಡಲಾಗುತ್ತಿದೆ ಎಂದು ಸೀತಿಮನಿ ಈ ವೇಳೆ ಮಾಹಿತಿ ನೀಡಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಂಗಯ್ಯ ಹೊನ್ನಳ್ಳಿ ವಾರ್ಷಿಕ ವರದಿ ವಾಚಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷ ಅಯ್ಯಪ್ಪ ಬಿದರಕುಂದಿ, ನಿರ್ದೇಶಕರುಗಳಾದ ನಿಂಗಪ್ಪ ಡವಳಗಿ, ಹುಬಾ ನಾಯಕ್ ಧರ್ಮಗಿರಿ, ಮಲ್ಲಪ್ಪ ತಾರ್ನಾಳ್, ಲಚ್ಚಪ್ಪ ನಾಯಕ್, ಬಸವರಾಜ್ ಬಿಜ್ಜೂರ್, ಹನುಮಂತ್ ವಾಲಿಕಾರ್, ಮಹಂತೇಶ್ ಕತ್ತಿ, ಭೀಮಸಿಂಗ್ ಲಮಾಣಿ, ಕಸ್ತೂರಿಬಾಯಿ ಚವ್ಹಾಣ್, ಶಾರದಾ ಝಳಕಿ, ಮಂಗಳಪ್ಪ ನಾಯಕ್, ರಾಯನಗೌಡ ಬಿರಾದಾರ್, ವಿಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿ ಬಸವರಾಜ್ ಬಡದಾನಿ, ಗಣ್ಯರಾದ ರಾಮನಗೌಡ ಪಾಟೀಲ್, ಬಸವರಾಜ್ ರಾಠೋಡ್, ಬಸಲಿಂಗಪ್ಪ ಬಿರಾದಾರ್, ಚಂದ್ರಶೇಖರ್ ಡಮನಾಳ್, ಶಿವನಗೌಡ ಬಿರಾದಾರ್, ಸಾಬಣ್ಣ ಚೌರಿ, ಕೊಟ್ಟೂರು ಬಸ್ಸು ಬಿದರಕುಂದಿ, ರುದ್ರಪ್ಪ ಅಗ್ನಿ, ಶೇಖಪ್ಪ ಹಳ್ಳೂರ್ ಹಾಗೂ ಸಿಬ್ಬಂದಿ ಬಸವರಾಜ ರಾಂಪುರ್ ಸೇರಿದಂತೆ ಸಂಘದ ಸದಸ್ಯರುಗಳು ಭಾಗವಹಿಸಿದ್ದರು.